bengaluru ಇನ traffic ಸಮಸ್ಯೆ ಪರಿಹರಿಸಲಿವೆ ಹಾರುವ ಬಸ್ಗಳು. ಇದರ ವಿಶೇಷತೆ ನಿಮ್ಮ ಹುಬ್ಬೇರಿಸುತ್ತದೆ. ಜಗತ್ತಿನಲ್ಲಿರುವ ಅತಿ ದೊಡ್ಡ ಸಮಸ್ಯೆ ಅಂದ್ರೆ ಹೆಚ್ಚುತ್ತಿರುವ ಸಂಚಾರ ದಟ್ಟಣೆ. traffic ಜಾಮ್ ನಿರ್ವಹಿಸೋಕೆ ವಿವಿಧ ಮಾರ್ಗಗಳನ್ನು ಹುಡುಕುತ್ತಿದ್ರು ಕೂಡ ಅನೇಕ ದೇಶಗಳು ಇನ್ನೂ ಶಾಶ್ವತ ಪರಿಹಾರ ಕಂಡು ಹಿಡಿಯೋಕೆ ಸಾಧ್ಯವಾಗುತ್ತಿಲ್ಲ. ಈ traffic ಕಿರಿಕಿರಿಯಿಂದ ಗಂಟೆಗಟ್ಟಲೆ ರಸ್ತೆಯಲ್ಲೇ ಸಮಯ ಕಳೆಯಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಮೆರಿಕ ಸೇರಿದಂತೆ ಕೆಲವು ಅಭಿವೃದ್ಧಿ ಹೊಂದಿದ ದೇಶಗಳು ಸಾರ್ವಜನಿಕ ಸಾರಿಗೆಗೆ ಪ್ರಾಮುಖ್ಯತೆ ನೀಡೋ ಮೂಲಕ ಸಂಚಾರ ಸಮಸ್ಯೆಯಿಂದ ಮುಕ್ತಿ ಪಡೆಯೋಕೆ ಪ್ರಯತ್ನಿಸ್ತಾ ಇವೆ. ಗಮನಾರ್ಹ ಸಂಗತಿ ಏನಂದ್ರೆ, ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಯಶಸ್ವಿ ಕೂಡ ಆಗಿದೆ. ಆದ್ರೆ ಭಾರತೀಯ ಸಾರ್ವಜನಿಕ ಸಾರಿಗೆಗೆ ಹೆಚ್ಚಿನ ಆದ್ಯತೆ ನೀಡೋದಿಲ್ಲ. ಅವರು ತಮ್ಮ ಸ್ವಂತ ವಾಹನಗಳಲ್ಲಿ ಹೋಗೋಕೆ ಹೆಚ್ಚು ಆಸಕ್ತಿ ಹೊಂದಿದ್ದಾರೆ. ಇದರ ಪರಿಣಾಮ traffic ಜಾಮ್ ಮತ್ತು ಮಾಲಿನ್ಯ ಕೂಡ ಹೆಚ್ಚಾಗ್ತಾನೆ ಇದೆ. ನಮ್ಮ ದೇಶವು ವಾರ್ಷಿಕವಾಗಿ ಇಪ್ಪತ್ತೆರಡು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಪಳೆಯುಳಿಕೆ ಇಂಧನವನ್ನ ಆಮದು ಮಾಡಿಕೊಳ್ಳುತ್ತದೆ ಎಂದು ವರದಿಗಳು ಸೂಚಿಸುತ್ತವೆ. ಈ ಎಲ್ಲ ಇಂಧನವನ್ನ ಸುಟ್ಟಾಗ ಎಷ್ಟು ವಾಯು ಮಾಲಿನ್ಯ ಸಂಭವಿಸುತ್ತದೆ ಎಂಬುದನ್ನ ಒಮ್ಮೆ ನೀವು ಊಹೆ ಮಾಡಿಕೊಳ್ಳಿ, ನಿಜಕ್ಕೂ ಭಯಾನಕ. ಇನ್ನು ಹೆಚ್ಚುತ್ತಿರುವ ಸಂಚಾರ ದಟ್ಟಣೆಯನ್ನ ಪರಿಹರಿಸೋಕೆ ಏರಿಯಲ್ ಪ್ಯಾಡ್ ಟ್ಯಾಕ್ಸಿಗಳು ಅಥವಾ ಹಾರುವ ಬಸ್ಗಳು ಅತ್ಯುತ್ತಮ ಮಾರ್ಗಗಳಲ್ಲಿ ಒಂದಾಗಿದೆ. bengaluru ನಗರದಲ್ಲಿ ಸಂಚಾರ ಸಮಸ್ಯೆಗೆ ಪರಿಹಾರವಾಗಿ ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಪ್ರಸ್ತಾಪಿಸುತ್ತಿರುವ ವಿಚಾರವಿದು. ಚಾನೆಲ್ ಒಂದರಲ್ಲಿ ನಡೆದ ಚರ್ಚೆಯಲ್ಲಿ ಸಚಿವರು ಈ ಹೊಸ ವಿಚಾರಗಳ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ರು. ಹಾರುವ ಬಸ್ಗಳು ಎಂಬ ಪದ ಕೇಳಿದ ಕೂಡಲೇ ಸಣ್ಣ ವಿಮಾನಗಳು ಅಥವಾ ಹೆಲಿಕಾಪ್ಟರ್ಗಳ ಬಗ್ಗೆಯೂ ಯೋಚಿಸಬೇಡಿ. ಯಾಕಂದ್ರೆ ಹಾರುವ ಬಸ್ ಆ ರೀತಿ ಇರೋದಿಲ್ಲ. ಹೇಳ್ಬೇಕಂದ್ರೆ ಬಸ್ಗಳ ರೂಪದಲ್ಲೂ ಇರೋದಿಲ್ಲ. ಅವು ಮೆಟ್ರೋ ರೈಲುಗಳ ಬೋಗಿಗಳಿಗೆ ಸ್ವಲ್ಪ ಹೋಲಿಕೆಯನ್ನ ಹೊಂದಿರ್ತವೆ. ಮೆಟ್ರೋ ನಗರಗಳಲ್ಲಿ ಎಲಿವೇಟೆಡ್ ಏರ್ ಪ್ಯಾಡ್ ಆಧಾರಿತ ವ್ಯವಸ್ಥೆಗಳು ಮತ್ತು ಫ್ಲಾಶ್ ಚಾರ್ಜಿಂಗ್ ಎಲೆಕ್ಟ್ರಿಕ್ ಬಸ್ಗಳಂತಹ ಹೊಸ ಸಾರಿಗೆ ವಿಧಾನಗಳನ್ನ ಲಭ್ಯವಾಗುವಂತೆ ಮಾಡೋಕೆ ಕೇಂದ್ರ ಸರ್ಕಾರವು ಸಿದ್ಧತೆಗಳನ್ನ ಪ್ರಾರಂಭಿಸಿವೆ. ಈ ಬಗ್ಗೆ ಮಾತನಾಡಿದ ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಸಾರ್ವಜನಿಕ ಸಾರಿಗೆಗೆ ಹೆಚ್ಚಿನ ಆದ್ಯತೆ ನೀಡಿದ್ದೆವು ಅಂತ ಹೇಳಿದ್ರು. ದೆಹಲಿ, ಪುಣೆ ಮತ್ತು bengaluru ಇನಂತಹ ನಗರಗಳ ಜನರು ಈಗಾಗಲೇ ತೀವ್ರ ಸಂಚಾರ ಸಮಸ್ಯೆ ಎದುರಿಸುತ್ತಿದ್ದಾರೆ. ಈ ಕಾರಣದಿಂದಾಗಿ ವೇಗ ಮತ್ತು ಪರಿಸರ ಸುಸ್ಥಿರತೆ ಮೇಲೆ ಕೇಂದ್ರೀಕರಿಸುವ ಪರ್ಯಾಯಗಳನ್ನ ಮಾಡ್ತಿದ್ದೀವಿ ಅಂತ ಹೇಳಿದ್ರು. ಸಂಪೂರ್ಣವಾಗಿ ಹವಾನಿಯಂತ್ರಿತ ವಾಹನಗಳು ಗಗನಸಖಿಯರಂತೆ ಪ್ರಯಾಣಿಕರಿಗೆ ಸಹಾಯ ಮಾಡೋಕೆ ಬಸ್ ಹೋಸ್ಟೆಸ್ಗಳನ್ನ ಹೊಂದಿರುತ್ತವೆ. ಪ್ರಯಾಣಿಕರಿಗೆ ಚಹಾ ಮತ್ತು ಕಾಫಿ ಕೂಡ ಲಭ್ಯವಿರುತ್ತವೆ. ಇದು ವಿದ್ಯುತ್ನಿಂದ ಚಲಿಸುತ್ತದೆ. ಬಸ್ ಕೆಲವು ನಿಲ್ದಾಣಗಳಲ್ಲಿ ನಿಂತಾಗ ಅಲ್ಲಿ ಸ್ಥಾಪಿಸಲಾದ ಚಾರ್ಜಿಂಗ್ ವ್ಯವಸ್ಥೆಯಿಂದ ಬ್ಯಾಟರಿಗಳನ್ನು ಚಾರ್ಜ್ ಮಾಡಲಾಗುತ್ತೆ. ಇದು ವೇಗವಾಗಿ ಚಾರ್ಜ್ ಆಗೋದ್ರಿಂದ ಚಾರ್ಜ್ ಮಾಡಲು ಬಹಳ ಕಡಿಮೆ ಸಮಯ ತೆಗೆದುಕೊಳ್ಳುತ್ತದೆ. ಒಮ್ಮೆ ಚಾರ್ಜ್ ಆದ್ರೆ ಸುಮಾರು ನಲವತ್ತು ಕಿಲೋಮೀಟರ್ಗಳವರೆಗೆ ಚಲಿಸುತ್ತದೆ ಅಂತ ಗಡ್ಕರಿ ಹೇಳಿದ್ರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.